ಡಿಕೆ ಸುರೇಶ್ ರವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ ಕೆಂಚರಂಗಯ್ಯನವರ ಪುತ್ರ ಆನಂದ್ ಗೌಡ. ಮಾಗಡಿ ತಾಲೂಕಿನ ಮರಿಸೋಮನಹಳ್ಳಿ ಗ್ರಾಮದ ಕೆಂಚರಂಗಯ್ಯನವರ ಪುತ್ರ ಆನಂದ್ ಗೌಡರವರು ಡಿಕೆ ಸುರೇಶ್ ರವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು. ನಂತರ ಮಾತನಾಡಿದ ಅವರು, ಸಂಸದ ಡಿಕೆ ಸುರೇಶ್, ಶಾಸಕ ಬಾಲಕೃಷ್ಣ, ಮಾಜಿ ಸಚಿವ ಎಚ್ಎಂ ರೇವಣ್ಣನವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡುತ್ತಿದ್ದು, ರಾಜಕೀಯ ನನಗೆ ಹೊಸ ಕ್ಷೇತ್ರವಾಗಿದ್ದು, ಜನಸೇವೆ ಮಾಡುವ ನಿಟ್ಟಿನಲ್ಲಿ ನಾನು ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡಿಕೊಂಡಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ದುಡಿಯಲಾಗುತ್ತದೆ. ಹಿರಿಯರೆಲ್ಲರ ಮಾರ್ಗದರ್ಶನದಲ್ಲಿ ರಾಜಕೀಯದಲ್ಲಿ ಉತ್ತಮ ಸೇವೆ ಮಾಡಲು ಬರುತ್ತಿದ್ದು, ಎಲ್ಲರ ಬೆಂಬಲ ನನಗೆ ಬೇಕಾಗಿದೆ ಎಂದು ಮನವಿ ಮಾಡಿದರು.
ಕೆಂಚರಂಗಯ್ಯನವ್ರ ಮಗನಾದ ನಾನು, ನಮ್ಮ ತಾತ ಬಂದು ಮೋಟೇಗೌಡ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಅವ್ರು ಗ್ರಾಮಸ್ಥರು. ಅವರಿಂದ ಅವತ್ತಿಂದ ನಾವಿಲ್ಲಿ ಬೆಳ್ಕೊಂಡು ಅಕ್ಕಪಕ್ಕ ಜನಗಳು ಮತ್ತೆ ಮೇಲೆ ನಮ್ಮ ಅಣ್ಣ ನಮ್ಮನ್ನ ಬಜಾಜ್ ಚೇತಕ್ ಗಾಡಿಯಿಂದ ಸ್ಕೂಲ್ ಕರ್ಕೊಂಡೋಗಿ ಕರ್ಕೊಂಬರೋದ್ರಿಂದ ಅವತ್ತಿಂದ ನಮ್ಮ ಜೊತೆಲಿದ್ದವರು. ಅವರು ಮಾರ್ಗದರ್ಶನದಲ್ಲಿ ಹಿಂಗ್ ನಡೆಯೋಣ, ಈ ಥರ ಮಾಡೋಣ, ಒಬ್ಬ ಚಿಕ್ಕ ಯುವಕನಾಗಿ ಅಂತ ಅಂದ್ರು. ಸೊ ಅವ್ರಿಗೋಸ್ಕರ ಅವ್ರ ಮಾತಿಗೆ ಬೆಲೆ ಕೊಟ್ಟು ಅವ್ರೇನ್ ಹೇಳ್ತಾರೋ ಅದರಂತೆ ನಾವು ನಡೆಯೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಕೈ ಜೋಡ್ಸೋಕ್ಕೆ ಎಲ್ಲ ಸಹ ನಮ್ಮ ಕುಟುಂಬ, ನನ್ನ ಶ್ರೀಮತಿ ಮತ್ತೆ ನಮ್ಮ ಹುಡುಗರು ಎಲ್ಲಾರು, ಇಡೀ ನನ್ನ ಮರಿಸೋಮನಹಳ್ಳಿ ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಅಣ್ಣ ಇಲ್ಲ ಬನ್ನಿ ನಿಂತ್ಕೊಳ್ಳಿ, ಯಾಕಂದ್ರೆ ನನ್ಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿನೂ ಇಲ್ಲ, ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಇಲ್ಲ ಅಣ್ಣ ನಿಮ್ಮಂಥವ್ರು ಬರ್ಬೇಕು ಬನ್ನಿ ಅಣ್ಣ ಅಂತಂದು ಎಲ್ಲಾರು ಕರ್ದಿ. ಮತ್ತೆ ಮೇನಾಗಿ ನಮ್ಮ ಅಣ್ಣ ಬಂದ್ಬಿಟ್ಟು ಬೆಳಗ್ಗೆ ಇಲ್ಲ ಈ ತರ ಒಂದ್ ಮಾಡೋಣ, ಸೇರೋಣ, ಒಂದು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋಣ ಅಂತ ಒಂದು ಎಲ್ಲ ಕೈ ಜೋಡ್ಸೋಣ ಹಾಕೊಂಡು ಎಲ್ಲ ಒಳ್ಳೇದಾಗ್ಲಿ, ಡಿಕೆ ಸುರೇಶ್ ಸಾಹೇಬ್ರನ್ನ ಗೆಲ್ಸೋಣ, ಸಪೋರ್ಟ್ ಮಾಡೋಣ, ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ.
ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ
ಎಲ್ಲರಿಗೂ ಧನ್ಯವಾದಗಳು.
MP ಅವರು ಭಾಳ ಉತ್ತಮವಾದ ಕೆಲಸಗಳು ಮಾಡೋರೆ. ಆದ್ರಿಂದ ನಾವೆಲ್ಲ JDS ಅಲ್ಲಿ ಇದ್ರು ನಾವೆಲ್ಲ ಕಾಂಗ್ರೆಸ್ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಇವತ್ತು ದೇಶದಲ್ಲಿ MP ಅಂತ ತೋರಿಸ್ಕೊಟ್ಟವರು MP Suresh, ಅದರಲ್ಲಿ ಎರಡು ಮಾತಿಲ್ಲ. ಈ ನರೇಗಾ ಕೆಲಸ ಆಯ್ತಲ್ಲ, ಮನೆ ಮನೆಗೂ ತಲುಪ್ಸಂಗೆ ಮಾಡಿಕೊಟ್ಟವರು MP. ಆಮೇಲೆ ಅಂದರೆ ಗ್ರಾಮ ಪಂಚಾಯತಿಗೆ ಬಂದು ನಿಂತ್ಕೊಂಡು ಮಾಡೋ ಕೆಲಸನ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಮಾಡೋ ಕೆಲಸನ ಯಪ್ಪ ಮಾಡ್ತಾವ್ರೆ. ಅದರಿಂದ ನಾವೆಲ್ಲರೂ JDS ಅಲ್ಲಿ ಇದ್ದವರೆಲ್ಲ ಬಂದು ನಾವು ಕಾಂಗ್ರೆಸ್ಗೆ ಈ ಇಂಥ MP ಉಳಿಸ್ಕೋಬೇಕು ದೇಶದಲ್ಲಿ, ಇದು ರಾಜ್ಯದಲ್ಲಲ್ಲ ದೇಶದಲ್ಲಿ ಇಂಥ MP ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡಿ ನಮ್ಮ ಮೊರಸಾಮನಹಳ್ಳಿ ರಾಮಣ್ಣ ಇವರು JDS ಅಲ್ಲಿ ಇದ್ರು, ಎಲ್ಲ ಕಾಂಗ್ರೆಸ್ಸಿಗೆ ಬಂದ ಆನಂದು ಯುವಕ, ಆ ಅಪ್ಪನಿಗೆ ಏನಾದ್ರೂ ಸ್ಥಾನಮಾನ ದೊಡ್ಡದು ಕೊಡಬೇಕು ಅಂತ ಕರ್ಕೊಂಬಂದಿದ್ದೀನಿ. ಅವ್ನು ತಾಲೂಕ್ ಪಂಚಾಯತಿನ ಜಿಲ್ಲಾ ಪಂಚಾಯತಿನ ಯಾವ್ದಾನ ಆಗ್ಲಿ ಒಂದು ದೊಡ್ಡದು ಇವನು ಯುವಕ ನಮ್ಮ MP Suresh ಅವರು ಕೈ ಬಲಪಡಿಸ್ಬೇಕು, ಮತ್ತೆ ನಮ್ಮ ಬಾಲಣ್ಣವರು ಕೈ ಬಲಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ನು ಕರ್ಕೊಂಬಂದಿದ್ದೀವಿ. ನಮ್ಮ ಮರ್ಸ್ವಾಮಿನಲ್ಲಿ ಕೆಂಚರಂಗಯ್ಯನ ಮಗ, ಅವರ ನಮ್ಮ ಕೆಂಚರಂಗಣ್ಣ ಮಿಸ್ಸಸ್ಸು, ಇವರೆಲ್ಲನ ಕಾಂಗ್ರೆಸ್ಗೆ ಮಾಡಿ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಇವತ್ತು ನಮ್ಮ ಚಿಕ್ಕಮುದ್ಗೆರೆ ಪಂಚಾಯಿತಿ ಏನು ಹಿಂದ್ಲಿಂದ ಕೊಟ್ಟಿದ್ವು ಅತಿ ಡಬ್ಬಲ್ಲು MP Suresh ಕೊಡ್ತೀವಿ ಅಂತ ಹೇಳ್ತೀನಿ.
ಎಲ್ಲ lead
ನಮ್ಮ MP Suresh ಅವ್ರ ಹತ್ರ ಮಾತಾಡ್ತೀವಿ. ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಯ್ಯಪ್ಪ. ಈಗ ಏನು ಕೆಲಸ ಮಾಡೋರು ಅದಕ್ಕಿಂತ ಎರಡರ ಪಟ್ಟು ಕೆಲಸ ಮಾಡ್ತಾರೆ. ಈ ಸಲ ಒಂದೊಂದ್ಸಲಿ ಕೆಲಸಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ನಮ್ಮ ಏನು ಕ್ಷೇತ್ರ ಆದವರೆಲ್ಲರೂ ಮನವಿ ಮಾಡ್ತೀನಿ.
MP ಅವ್ರದ್ದು ಏನು ಗುರುತರವಾದಂಥ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮ?
ಅಯ್ಯೋ, ಅವ್ರದ್ದು ಹೇಳಂಗೆ ಇಲ್ಲ ಪತ್ರಕರ್ತರೆ. ಹೆಂಗೆ ಅಂದ್ರೆ ಫಸ್ಟ್ ಬಂದಾಗಲೇ ಇಡೀ ದೇಶದಲ್ಲಿ ಯಾರೂ ಮಾಡಿರಲಿಲ್ಲ ನೀರಿನ ಘಟಕ, ಕುಡಿ ನೀರಿನ ಘಟಕನ ಯಾರೂ ಮಾಡಿರ್ಲಿಲ್ಲ. ಇವತ್ತು ಕೆಂಚನಹಳ್ಳಿ ಆಗಿರ್ಬೋದು, ಕಲ್ಕೆರೆಲ್ಲ ಆಗಿರ್ಬೋದು, ಅಯ್ಯಂಡಳ್ಳಿ ಆಗಿರ್ಬೋದು, ಸುತ್ತ ನಮ್ಮ ಮಾಗಡಿ ತಾಲೂಕಲ್ಲಿ ಆಗಿರ್ಬೋದು, ನಮ್ಮ ಟೌನಲ್ಲಿ ನೀರು ಕುಡಿಯೋಕ್ಕಾಯ್ತಿರ್ಲಿಲ್ಲ ಮಾಗಡಿ ಟೌನ್ನಲ್ಲಿ. ಅಂಥದ್ರಲ್ಲಿ ಎಷ್ಟು ಘಟಕಗಳು ಮಾಡವ್ರೆ ಅಂದ್ರೆ ಅಷ್ಟು ಒಳ್ಳೆ ನೀರು ಕುಡಿಯೋಕ್ಕೆ ಒಂದು. ಆಮೇಲೆ ನೋಡಿ, ಹೇಮಾವತಿ ರೇವಣ್ಣವ್ರ ಕಾಲದಿಂದಲೇ ಬಂದಿತ್ತು, ಅದು ಉದ್ಭವ ಆಗಿತ್ತು. ಎಲ್ಲ ಕೇಂದ್ರ ಸರ್ಕಾರದವರು ಮೇಕೆ ದಾಟ್ಕೊಂಡು ಪರ್ಮಿಷನ್ ಕೊಟ್ಬಿಡ್ಲಿ. ಈ ಅಪ್ಪ ನೋಡಿ, ಈಗ ಬಜೆಟ್ ನಲ್ಲಿ 540 ಕೋಟಿನ ಏನೋ 60, ಸರಿಯಾಗಿ ಮಾಹಿತಿ ನನಗಿಲ್ಲ, ಬಜೆಟ್ ಅಲ್ಲಿ ಮೀಸಲಿಟ್ಟವ್ರೆ. ಇದಕ್ಕಿಂತ ಇನ್ಯಾವ MP ಬೇಕು? 7 ಸತಿ ಗೆದ್ದವರು ಇಲ್ಲಿ ಬಂದು ಯಾವತ್ತು MP ಯಾರು ಅಂತ ಗೊತ್ತಿರ್ಲಿಲ್ಲ. ಅಂತ MP ಇವತ್ತಿಲ್ಲ ಅವ್ರೆ. ಅದ್ರ ಜೊತೆ ಬಾಲಣ್ಣ ಜೊತೆಲಿ ಅವ್ರೆ, ಅವ್ರು ಕೆಲಸ ಮಾಡ್ತಾರೆ. ಬಾಲ ಏನ್ ಇವ್ರು ಮಾಡ್ತಾರೋ ಆ ವರ್ಕು ಬಾಲಣ್ಣನ ಜೊತೆಲಿ ಕೆಲಸ ಮಾಡ್ತಾರೆ. ಅದರಿಂದ MPಗೆ ಎಲ್ಲಾ ಸಹಕರಿಸಿ ಒಳ್ಳೆ ಲೀಡರ್ ಗೆಲ್ಸ್ಬಿಟ್ರೆ ಇದೊಂದ್ಸಲ, ಮುಂದಿನ ಸಲ ನೋಡೋಣ, ಇದೊಂದ್ಸಲ ಗೆಲ್ಸ್ಬಿಟ್ರೆ ಏನು ಎಷ್ಟು ಕೋಟಿಗಳು ಅನುದಾನ ತಂದವರು ಅದನ್ನೆಲ್ಲ ಮಾಡಕ್ ಅವಕಾಶ ಮಾಡಿಕೊಡಿ ಅಂತ ಜನಗಳಲ್ಲಿ ನಾನು ಕೇಳ್ತೀನಿ.
ಇದೇ ವೇಳೆ ಡಿಕೆ ಸುರೇಶ್ ರವರು ಶಾಸಕ ಬಾಲಕೃಷ್ಣ, ಮಾಜಿ ಸಚಿವ HM Revanna, ಮುಖಂಡರಾದ ಅಯ್ಯಂಡಳ್ಳಿ ರಂಗಸ್ವಾಮಿ, ಚಿಗಳೂರು ಗಂಗಾಧರ್, ಮರಿಸೋಮನಹಳ್ಳಿ ಗ್ರಾಮದ ಕುಸುಮ, ಮಂಜುನಾಥ್, ತಿಮ್ಮಯ್ಯ ಅನೇಕರು ಭಾಗವಹಿಸಿದ್ದರು.